ಬಹುನಿರೀಕ್ಷಿತ ಸಿನಿಮಾ ಕಾಂತಾರ ಚಾಪ್ಟರ್ 1 7 ಭಾಷೆಗಳಲ್ಲಿ 30 ದೇಶಗಳಲ್ಲಿ ಸುಮಾರು 7,000ಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಎಲ್ಲಿ ನೋಡಿದ್ರೂ ಕಾಂತಾರ ದರ್ಬಾರ್. ರಾಜ್ಯ ಅಷ್ಟೇ ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಕಾಂತಾರದ್ದೇ ಸದ್ದು. ಕೇವಲ ರಾಜ್ಯ ಅಷ್ಟೇ ಅಲ್ಲ, ದೇಶ ವಿದೇಶದಲ್ಲೂ ಕಾಂತಾರದ್ದೇ ಸದ್ದು. ದೈವ, ದಟ್ಟ ಕಾನನ, ಧರ್ಮದ ದಂತ ಕತೆ ಈ ಕಾಂತಾರ. ಮತ್ತೊಂದ್ ಕಡೆ ಥಿಯೇಟರ್ಗಳಲ್ಲಿ ಟಿಕೆಟ್ಗಳು ಕಂಪ್ಲೀಟ್ ಆಗಿ ಸೋಲ್ಡ್ ಔಟ್ ಆಗಿವೆ. ಎಲ್ಲ ಥಿಯೇಟರ್ಗಳಲ್ಲೂ ಕೂಡ ಬಹುತೇಕ ಹೌಸ್ಫುಲ್. ಥಿಯೇಟರ್ನಲ್ಲಿ ದೈವದ ಲೋಕವನ್ನೇ ಡಿವೈನ್ ಸ್ಟಾರ್ ರಿಷಬ್ ಶೆಟ್ರು ಸೃಷ್ಟಿ ಮಾಡಿದ್ದಾರೆ. ಮತ್ತೊಂದ್ ಕಡೆ ರಿಷಬ್ ಶೆಟ್ಟಿ ಅವರ ನಟನೆಗೆ ಫಿದಾ ಆದಂತ ಪ್ರೇಕ್ಷಕರು ಉಘೆ ಉಘೆ ಅಂತಿದ್ದಾರೆ. ಕಾಂತಾರ ಚಾಪ್ಟರ್ 1 ಅನ್ನ ಕಣ್ತುಂಬಿಕೊಳ್ಬೇಕು ಅಂತ ಥಿಯೇಟರ್ಗಳ ಮುಂದೆ ಜನಸಾಗರ ಹರಿದು ಬರ್ತಾ ಇದೆ. ದಸರಾ ಸಂಭ್ರಮದಲ್ಲಿ ಕಾಂತಾರ ರಿಲೀಸ್ ಆಗಿದ್ದು ಕುಟುಂಬ ಸಮೇತರಾಗಿ ಚಿತ್ರವನ್ನ ವೀಕ್ಷಿಸಿ ಮೆಚ್ಕೊಳ್ತಾ ಇದ್ದಾರೆ. ನೋಡಿ, ಒಂದು ಕಂಪ್ಲೀಟ್, ಬಹುಶಃ ನನ್ನ ಪ್ರಕಾರ ಯಾವುದೇ ಸಿನಿಮಾಗಳಿಗೂ ಕೂಡ ಈ ತರದ ಒಂದು ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿರಲಿಲ್ಲ. ಥಿಯೇಟರ್ಗಳಲ್ಲಿ ಎಷ್ಟು ಸಿನಿಮಾಗಳು ಬರುತ್ತೆ ಹೋಗುತ್ತೆ ಲೆಕ್ಕನೇ ಇಲ್ಲ. ಆದ್ರೆ ಪ್ರೇಕ್ಷಕರನ್ನ ಹಿಡಿದಿಟ್ಕೊಳ್ಳುವಂತಹ ಸಿನಿಮಾ, ಎಲ್ಲ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡೋದ ಒಂದು ಸೂಚನೆ ಕೂಡ ಸಿಕ್ಕಿದೆ. ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ಎಲ್ಲಾ ಟಿಕೆಟ್ಗಳು ಕೂಡ, ಎಲ್ಲಾ ಶೋನ ಟಿಕೆಟ್ಗಳು ಕೂಡ ಸೋಲ್ಡ್ ಔಟ್ ಆಗಿದೆ. ಬಹುತೇಕ ಎಲ್ಲಾ ಚಿತ್ರಮಂದಿರಗಳಲ್ಲೂ ಕೂಡ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ ಕಾಂತಾರ ಚಾಪ್ಟರ್ 1. ಯಾವ ನಿರೀಕ್ಷೆ ಇತ್ತು, ಯಾವ ಎಕ್ಸೈಟ್ಮೆಂಟ್ ಇತ್ತು ಈ ಒಂದು ಸಿನಿಮಾವನ್ನ ನೋಡಬೇಕು, ಆ ಒಂದು ಎಕ್ಸೈಟ್ಮೆಂಟು, ಆ ಒಂದು ನಿರೀಕ್ಷೆ 1% ಕೂಡ ಕಡಿಮೆ ಆಗಿಲ್ಲ. ಅಷ್ಟರ ಮಟ್ಟಿಗೆ ಮೇಕಿಂಗ್ ಇದೆ. ಸಿನಿಮಾದ ಒಂದೊಂದು ದೃಶ್ಯಗಳು ಕೂಡ ಅವರು ಪಟ್ಟಂತಹ ಶ್ರಮ, ಇಡೀ ಚಿತ್ರತಂಡದ ಶ್ರಮ ಎದ್ದು ಕಾಣ್ತಾ ಇದೆ. ಒಂದು ಕಂಪ್ಲೀಟ್ ವಿಜುವಲ್ ಟ್ರೀಟ್ ಸಿಗೋದಂತೂ ಗ್ಯಾರಂಟಿ. ಹೊರಗಡೆ ಬಂದಂತಹ ಪ್ರತಿಯೊಬ್ಬ ಪ್ರೇಕ್ಷಕರು ಕೂಡ ಈ ಮಾತು ಹೇಳ್ತಾ ಇದ್ದಾರೆ.
ಈ ತರದ ಒಂದು ಸಿನಿಮಾ ಅಂದ್ರೆ ಒಂದಷ್ಟು ಚಿತ್ರಮಂದಿರಗಳಲ್ಲಿ ಸಿನಿಮಾ ನೋಡೋದಕ್ಕೆ ಹೋದಂತ ಪ್ರೇಕ್ಷಕರು ತಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಸಿನಿಮಾ ನೋಡ್ತಾ ಇದ್ದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಕನೆಕ್ಟ್ ಆಗ್ತಾ ಇದೆ ಸಿನಿಮಾ ಅನ್ನುವಂಥದ್ದನ್ನು ನೀವು ಗಮನಿಸಬೇಕು. ಕೇವಲ ರಾಜ್ಯ ಅಷ್ಟೇ ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಕಾಂತಾರ ದರ್ಬಾರ್ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅಂದ್ರೆ ಹಿಂದೆ ನಾವು ಕಾಂತಾರ ಏನ್ ಸಿನಿಮಾ ನೋಡಿದ್ವಿ, ಅದು ಜಸ್ಟ್ ಟ್ರೈಲರ್ ಅಷ್ಟೇ. ಈ ಕಾಂತಾರ ಚಾಪ್ಟರ್ 1 ಅದಕ್ಕಿಂತ 10 ಪಟ್ಟು ಮೈ ರೋಮಾಂಚನಗೊಳ್ಳುವಂತಹ ಒಂದೊಂದು ಸೀನ್ಗಳು ನೋಡ್ತಾ ಇದ್ರೆ ಎಲ್ಲರೂ ಕೂಡ ಒಂದು ಎದ್ದು ಕೈ ಮುಗಿದು ನಿಲ್ಲಬೇಕು. ಆ ತರದ ದೃಶ್ಯ ಕಾವ್ಯವನ್ನ ಕಟ್ಟಿಕೊಟ್ಟಿದ್ದಾರೆ ನಟ ನಿರ್ದೇಶಕ ಡಿವೈನ್ ಸ್ಟಾರ್ ರಿಷಬ್ ಶೆಟ್ರು.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಈಗ ಸಹ ಇದ್ದಾರಾ?
ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಇದೇ ನಮ್ಮ ಮೂಲ ಮಗ. ನಮ್ಮ ಹಿರಿಯರೆಲ್ಲ ಇದ್ದದ್ದು ಇಲ್ಲೇ. ಅದೊಂದು ದೊಡ್ಡ ದಂತಕತೆ.
ಎಂತ ದಂತಕತೆ?
ಕಾರ್ಣಿಕದ ಕಲ್ಲ ಅಂತ.
ಯಾವಾಗೆಲ್ಲ ಮನುಷ್ಯ ಧರ್ಮದ ಕಡೆಗೆ ಸಾಕ್ತಾನ, ಧರ್ಮ ಕಾಪಾಡಲಿಕ್ಕೆ ಈಶ್ವರ ದೇವರು ಗಣಗಳನ್ನು ಕಳಿಸ್ತಾನೆ ಇರ್ತಾನೆ. ಆ ಎಲ್ಲ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ.
ಪೆರ್ಮೆ.
ಬಂದದ್ದು ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಕಾಂತಾರದ ಒಳಗೆ ಯಾವತ್ತೂ ಹೋಗ್ಬೇಡಿ ಮಕ್ಕಳೇ. ಏಯ್, ಯಾಕ ನಗುದು? ಅಲ್ಲಿ ಬ್ರಹ್ಮ ರಾಕ್ಷಸ ಇದ್ದಾನೆ.
ಇವರ ಪೊಟ್ಟು ಕಾಡಲಿ ಎಂತ ಮಣ್ಣು ಸಹ ಇಲ್ಲವ, ಎಲ್ಲ ಬರೀ ಕತೆ.
ಇನ್ ಮುಂದೆ ನಾವು ಬೆಳೆದ್ರಲ್ಲಿ ಮೂರನೇ ಪಾಲು ಗಡಿಯಲ್ಲಿ ಇಡ್ಲಿಕ್ಕಿಲ್ಲ.
ಕಾಂತಾರದವರು ನಮ್ಮ ಬಂದರಿನಲ್ಲಿ ವ್ಯಾಪಾರ ಕಿಳಿದಿದ್ದಾರೆ.
ಬಾಂಗ್ರಕ್ಕೆ ಯಾರು ಕರ್ಕೊಂಡು ಬಂದದ್ ನಿಮ್ಮನ್ನು?
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಅದಕ್ಕೆ ಹತ್ರ ಬಂದದ್ದು.
ಇದೆಲ್ಲ ನಿಮ್ಮೂರು ಗೊತ್ತಾದ್ರೆ ನೀವು ನಮ್ಮಲ್ಲೇ ಬಂದಿರಬೇಕಾಗ್ತದೆ. ನಮ್ಮ ಯುವರಾಣಿಯೊಟ್ಟಿಗೆ ಇರೋದು ನೋಡಿದ್ರೆ ನಿಮ್ಮ ಸಿಂಹಾಸನದ ಮೇಲೆ
ಕೇವಲ ರಾಜ್ಯ ಅಷ್ಟೇ ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಕಾಂತಾರದ ಕ್ರೇಜು ದೊಡ್ಡ ಮಟ್ಟದಲ್ಲಿದೆ. ಯಾಕಂತಂದ್ರೆ ಕಾಂತಾರ ಆರಂಭದಲ್ಲಿ ಮೊದಲಿಗೆ ರಿಲೀಸ್ ಆದಂಥ ಸಂದರ್ಭದಲ್ಲಿ ಈ ಥರದ ಒಂದು ಕ್ರೇಜನ್ನು ಹುಟ್ಟು ಹಾಕುತ್ತೆ ಅಂತ ಬಹುಶಃ ಚಿತ್ರತಂಡ ಕೂಡ ಅದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಬಟ್ ಆದರೆ ಕೊನೆಯ 20 ನಿಮಿಷಗಳ ಆ ಒಂದು ಅಭಿನಯ ಇದೆಯಲ್ಲ, ಮನೋಜ್ಞ ಅಭಿನಯದ ಮೂಲಕ ಬಾಯಿಂದ ಬಾಯಿಗೆ ಪಬ್ಲಿಸಿಟಿ ಆಗಿ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಯ್ತು ಕಾಂತಾರ ಸಿನಿಮಾ. ಅದಾದ ಮೇಲೆ ಇಟ್ಕೊಂಡು ಬಂದಂತಹ ನೆಕ್ಸ್ಟ್ ಲೆವೆಲ್ ಮೂವಿ ಅಂತಂದರೆ ಅದು ಕಾಂತಾರ ಚಾಪ್ಟರ್ 1, ಅಂದರೆ ಅದರ ಪ್ರೀಕ್ವಲ್. ನಾವು ಮೊದಲು ನೋಡಿದ್ದೇನಿದೆ ಅದರ ಪ್ರೀಕ್ವಲ್ಲು. ಸಹಜವಾಗಿ ಟ್ರೈಲರ್ ರಿಲೀಸ್ ಆದಂಥ ಸಂದರ್ಭದಲ್ಲಿ ಟ್ರೈಲರ್ ನೋಡಿದಂತಹ ಎಲ್ಲರೂ ಕೂಡ ಯಾವುದೇ ಒಂದು ನೆಗೆಟಿವಿಟಿಯನ್ನು ಅದರಲ್ಲಿ ಹುಡುಕ್ಲಿಲ್ಲ. ಬದಲಿಗೆ ಕಂಪ್ಲೀಟ್ ಆಗಿ ಚಿತ್ರವನ್ನು ಅಪ್ಪಿಕೊಂಡ್ರು, ಒಪ್ಪಿಕೊಂಡ್ರು, ಮೆಚ್ಕೊಂಡ್ರು. ಆಮೇಲೆ ಸಿನಿಮಾ ರಿಲೀಸ್ ಆಗುವಂಥ ಸಮಯಕ್ಕಾಗಿ ಎಲ್ಲರೂ ಕೂಡ ಅಭಿಮಾನಿಗಳು ಕಾಯ್ತಾ ಇದ್ರು. ಕೇವಲ ಕನ್ನಡ ಭಾಷೆ ಅಷ್ಟೇ ಅಲ್ಲ, ತಮಿಳು, ತೆಲುಗು, ಹಿಂದಿ, ಮಲಯಾಳಮು, ಇಂಗ್ಲೀಷ್ ಎಲ್ಲ ಭಾಷೆಗಳಲ್ಲಿ, 7 ಭಾಷೆಗಳಲ್ಲಿ, 30 ದೇಶಗಳಲ್ಲಿ, 7,000 ಸ್ಕ್ರೀನ್ಗಳಲ್ಲಿ ಏಕಕಾಲಕ್ಕೆ ಸಿನಿಮಾ ರಿಲೀಸ್ ಆಗಿದೆ. ಸಿನಿಮಾ ನೋಡಿ ಹೊರಗಡೆ ಬಂದಂತಹ ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಒಬ್ಬರ ಬಾಯಲ್ಲೂ ಕೂಡ ನೆಗೆಟಿವ್ ಮಾತುಗಳು ಬರ್ತಾ ಇಲ್ಲ. ಅಂದರೆ ಅಷ್ಟರ ಮಟ್ಟಿಗೆ kantara chapter 1 Rishab Shetty ಅವರ ಆ ಒಂದು ಡೈರೆಕ್ಷನ್ನು, ಆಮೇಲೆ ಆ ಒಂದು ವಿಜುವಲ್ ಟ್ರೀಟ್ ಏನಿದೆ, ಪ್ರತಿಯೊಬ್ಬರು ಕೂಡ ಅದನ್ನು ಇಷ್ಟಪಡ್ತಾ ಇದ್ದಾರೆ. ಇದೇ ಥರದ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ನೋಡಿ. ಯಾಕಂತಂದರೆ ಸಹಜವಾಗಿ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ಅಭಿಮಾನಿಗಳು ಏನು ನಿರೀಕ್ಷೆ ಇಟ್ಕೊಂಡಿರ್ತಾರಲ್ಲ, ಆ ನಿರೀಕ್ಷೆನ, ಆ ಎಕ್ಸ್ಪೆಕ್ಟೇಷನ್ ಲೆವೆಲ್ನ ರೀಚ್ ಆಗಬೇಕು ಅಂತಂದರೆ ಅದು ಭಾಳ ಕಷ್ಟದ ಕೆಲಸ. ಹೇಳಿ ಕೇಳಿ ಒಂದು ನಿರೀಕ್ಷೆ ಬಂದಂಥ ಸಂದರ್ಭದಲ್ಲಿ ಜವಾಬ್ದಾರಿ ದುಪ್ಪಟ್ಟಾಗುತ್ತೆ. ಆ ಒಂದು ನಿರೀಕ್ಷೆಯನ್ನು ಯಾವುದೇ ಕಾರಣಕ್ಕೂ ಹುಸಿಗೊಳಿಸಬಾರ್ದು. ಏನಪ್ಪ ಇಷ್ಟೊಂದು ಎಕ್ಸೈಟ್ಮೆಂಟ್ ಇತ್ತು, ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಏನೋ ಒಂಚೂರು ಮಿಸ್ ಹೊಡಿತಾ ಇದೆ, ಆ ಥರದ್ದು ಯಾವುದೇ ಥಾಟ್ಸ್ ಕೂಡ ನಿಮಗೆ ಬರಲ್ಲ. ಸಿನಿಮಾ ನೋಡಿಕೊಂಡು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಪಕ್ಕಾ ಪೈಸಾ ವಸೂಲ್ ಸಿನಿಮಾ ಇದು. ನೀವೇನು ಟಿಕೆಟ್ ಕೊಟ್ಟು ಹೋಗ್ತೀರಿ, ಅಮೌಂಟ್ ಕೊಟ್ಟು ಟಿಕೆಟ್ ತೊಗೊಂಡು ಒಳಗೆ ಹೋಗ್ತೀರಿ ಸಿನಿಮಾ ನೋಡೋದಕ್ಕೆ, ಕಂಪ್ಲೀಟ್ ಅದಕ್ಕೆ ವರ್ತ್ ಇದೆ. ಆ ಥರದ ಒಂದು ಪಾಸಿಟಿವ್ ರೆಸ್ಪಾನ್ಸ್ಗಳು ಸದ್ಯ ಪ್ರೇಕ್ಷಕರಿಂದ ಕೇಳಿ ಬರ್ತಾ ಇದೆ. ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ಎಲ್ಲ ಥಿಯೇಟರ್ಗಳಲ್ಲೂ ಕೂಡ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಶೋಗಳು ಕೂಡ ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಮುನ್ನುಗ್ತಾ ಇದೆ.
ಇವಾಗ ಚಳಿ ಇದೆಯಲ್ಲ ಅದಕ್ಕೆ.
We miss this ಪಟಾಪಟಿ ಚಡ್ಡಿ man.
ನೆಕ್ಸ್ಟ್ ಲೆವೆಲ್ ಇದೆ ಮೂವಿ. ಕ್ಲೈಮ್ಯಾಕ್ಸ್ ಮಾತ್ರ ನೆಕ್ಸ್ಟ್ ಲೆವೆಲು. ನಾನು ಹೇಳೋದೇನು ಅಂದರೆ ಎಲ್ಲರೂ ನೋಡಲೇಬೇಕು.
ಹೇಗನ್ನಿಸ್ತು ಮೂವಿ?
ತುಂಬಾ ಚೆನ್ನಾಗಿದೆ, ಸೂಪರ್, ವಾವ್.
ಫಸ್ಟ್ ಹಾಫು ಸ್ವಲ್ಪ ಸ್ಲೋ ಅಂತ ಅನ್ನಿಸ್ತು, ಬಟ್ ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಚಾಪ್ಟರ್ 1 ಸ್ವಲ್ಪ ಕಮರ್ಷಿಯಲ್ ಮಾಡಿದ್ದಾರೆ ಅಂತ ಅನ್ನಿಸ್ತು.
ಇದು ತುಂಬಾ ಚೆನ್ನಾಗಿದೆ. ಕಾಂತಾರ ತರನೇ ಕಾಂತಾರ ಚಾಪ್ಟರ್ 1 ಸಕ್ಕತ್ತಾಗಿದೆ. All the twist and turn super ಆಗಿದೆ.
ಎಲ್ಲ ಸಸ್ಪೆನ್ಸ್ ರಿವೀಲ್ ಮಾಡಿಬಿಟ್ರು, ನಾನು ಕಟ್ ಮಾಡ್ತೀನಿ.
I loved also the small break in between because it's not <laughs> usual in Germany.
ಜರ್ಮನಿಯಲ್ಲಿ ಬ್ರೇಕೇ ಕೊಡಲ್ಲ ಮೂವಿಯಲ್ಲಿ, ಇಲ್ಲಿ 15 ನಿಮಿಷ ಬ್ರೇಕ್ ಕೊಟ್ಟಿದ್ದಾರೆ ಅಂತ ಫುಲ್ ಖುಷಿಯಾಗಿದ್ದಾರೆ. Who was your main character?
There's a funny guy, you will love him. The acting was really good.